ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಅರ್ಥಶಾಸ್ತ್ರ ಎಂಟನೇ ತರಗತಿ ಅರ್ಥಶಾಸ್ತ್ರದಲ್ಲಿ ಅಧ್ಯಾಯ ಹದಿನಾಲ್ಕು ಅರ್ಥಶಾಸ್ತ್ರ ಅರ್ಥ ಮತ್ತು ಮಹತ್ವದ ಒಂದು ಪಾಠದ ಪ್ರಶ್ನೋತ್ತರಗಳ ನೋಡೋಣ ಬನ್ನಿ. ಅಧ್ಯಾಯ ಹದಿನಾಲ್ಕು ಮೊದಲನೇದಾಗಿ ಇಂಪಾರ್ಟೆಂಟ್ಸ್ನ ಬರೆದಿದ್ದೀವಿ. ಅರ್ಥಶಾಸ್ತ್ರ ಎಂಬ ಪದವನ್ನು ಇಂಗ್ಲೀಷ್ನಲ್ಲಿ ಏನೆಂದು ಕರೆಯಲಾಗುತ್ತದೆ? ಎಕನಾಮಿಕ್ಸ್ ಎಂದು ಕರೆಯುತ್ತಾರೆ. ಎಕನಾಮಿಕ್ಸ್ ಪದವು ಹೇಗೆ ಉತ್ಪತ್ತಿಯಾಗಿದೆ? ಎಕನಾಮಿಕ್ಸ್ ಎಂಬ ಪದವು ಗ್ರೀಕ್ ಭಾಷೆಯ ಓಕೋಶ್ ಮತ್ತು ನೊಮೋಸ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಅರ್ಥಶಾಸ್ತ್ರದ ಪಿತಾಮಹ ಯಾರು? ಅಹ್ ಸ್ಮಿತ್ ಪಿರಾ ಪಿತಾಮಹ. ಅರ್ಥಶಾಸ್ತ್ರ ಎಂದರೇನು? ಮಾನವನ ಹಣಕಾಸಿನ ಚಟುವಟಿಕೆಯನ್ನು ಅಧ್ಯಯನ ಮಾಡುವ ಶಾಸ್ತ್ರವೇ ಅರ್ಥಶಾಸ್ತ್ರ. ಅರ್ಥ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವವನ್ನು ತಿಳಿಸಿ. ಅರ್ಥಶಾಸ್ತ್ರ ಬಡತನ ಮತ್ತು ನಿರುದ್ಯೋಗ ಬಗ್ಗೆ ತಿಳಿಸುತ್ತದೆ. ನಮ್ಮ ಸಂಪತ್ತನ್ನು ಹೇಗೆ ಬಳಸಬೇಕೆಂದು ತಿಳಿಸುತ್ತದೆ. ಉತ್ಪಾದಕರು ಏನನ್ನು ಹೇಗೆ ಯಾವಾಗ ಉತ್ಪಾದಿಸಬೇಕು ಎಂಬುದನ್ನು ತಿಳಿಸುತ್ತದೆ. ತರಕಾರಿ ಬೆಲೆಗಳ ಉಳಿತಾಯದ ಬಗ್ಗೆ ತಿಳಿಸುತ್ತದೆ. ಮಾನವನ ಭೂಮಿ, ಅರಣ್ಯ, ನೀರು ಇವುಗಳ ಹೇಗೆ ಬಳಕೆ ಬಳಕೆ ಬಳಸಬೇಕೆಂಬುದನ್ನು ಕೂಡ ತಿಳಿಸುತ್ತದೆ ಅಂತ ಹೇಳ್ತಾ.
ತುಷ್ಟಿಗುಣ ಎಂದರೇನು ಅಂತ ಕೇಳಿದರೆ, ಮಾನವನಲ್ಲಿ ಅಪರಿಚಿತವಾದ ಬಯಕೆಗಳಿಗೆ ತೃಪ್ತಿಪಡಿಸುವ ಶಕ್ತಿ ಸರಕು ಮತ್ತು ಸೇವೆಗಳಲ್ಲದೆ ಇದನ್ನು ತುಷ್ಟಿಗುಣ ಎನ್ನುವರು. ಆರ್ಥಿಕ ಚಟುವಟಿಕೆ ಎಂದರೇನು? ಮಾನವನು ಹಣ ಗಳಿಸಿ ತನ್ನ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳುವ ಚಟುವಟಿಕೆಗೆ ಆರ್ಥಿಕ ಚಟುವಟಿಕೆ ಎನ್ನುವರು. ಉತ್ಪಾದಕ ಚಟುವಟಿಕೆ ಎಂದರೇನು?
ಸೇವೆಗಳನ್ನು ಉತ್ಪಾದಿಸುವ ಕೈಗೊ ಕೈಗೊಳ್ಳಲಾಗುವ ಚಟುವಟಿಕೆಗಳನ್ನು ಉತ್ಪಾದಕ ಚಟುವಟಿಕೆಗಳು ಎನ್ನುವರು. ಇನ್ನು ಆರ್ಥಿಕ ಚಟುವಟಿಕೆಗಳು ಯಾವುವು ಅಂದ್ರೆ ಉತ್ಪಾದಕ ಚಟುವಟಿಕೆಗಳು, ಅನುಭೋಗಿ ಚಟುವಟಿಕೆಗಳು, ವಿನಿಮಯ ಚಟುವಟಿಕೆಗಳು, ವಿತರಣೆ ಚಟುವಟಿಕೆಗಳು. ಅನುಭೋಗಿ ಚಟುವಟಿಕೆ ಎಂದರೇನು? ಮಾನವನು ಸರಕು ಸೇವೆಗಳನ್ನು ಬಳಸಿಕೊಳ್ಳುವ ಮೂಲಕ ತನ್ನ ಬಯಕೆಗಳನ್ನು ತೃಪ್ತಿ ತೃಪ್ತಿಪಡಿಸಿಕೊಳ್ಳುತ್ತಾನೆ. ಈ ಎಲ್ಲ ಚಟುವಟಿಕೆಗಳು ಅನುಭೋಗಿ ಚಟುವಟಿಕೆಗಳು ಎನ್ನುವರು.
ಇಲ್ಲಿ ಖಾಲಿ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಅರ್ಥಶಾಸ್ತ್ರ ಪದವು ಗ್ರೀಕ್ ಭಾಷೆಯ ಓಕೋನ್ ಮತ್ತು ನೊಮೋಸ್ ಎಂಬ ಪದದಿಂದ ಬಂದಿದೆ. ಮೌರ್ಯರ ಆಸ್ಥಾನದಲ್ಲಿದ್ದ ಕೌಟಿಲ್ಯನು ರಚಿಸಿರುವ ಗ್ರಂಥ ಅರ್ಥಶಾಸ್ತ್ರ. ಸರಕು ಸೇವೆಗಳಲ್ಲಿರುವ ಮಾನವನ ಬಯಕೆಗಳನ್ನು ತೃಪ್ತಿ ಗುಣಕ್ಕೆ ತುಷ್ಟಿಗುಣ ಎನ್ನುವರು. ಹಣದ ಪ್ರತಿಫಲಕ್ಕಾಗಿ ಮಾಡುವ ದೈಹಿಕ ಮತ್ತು ಬೌದ್ಧಿಕ ಕೆಲಸಕ್ಕೆ ಆರ್ಥಿಕ ಚಟುವಟಿಕೆ ಎಂದು ಕರೆಯುತ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಅರ್ಥಶಾಸ್ತ್ರ ಎಂದರೇನು? ಮಾನವರ ಹಣಕಾಸಿನ ಚಟುವಟಿಕೆಗಳನ್ನು ಅಧ್ಯಯನ ಮಾಡುವ ಶಾಸ್ತ್ರವೇ ಅರ್ಥಶಾಸ್ತ್ರ. ಇನ್ನು ಕೊನೆಯದಾಗಿ ನೋಡ್ಬೋದು, ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗುತ್ತೆ. ನಿಮಗೂ ಕೂಡ ಈ ಒಂದು ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.